Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಪ್ರಖ್ಯಾತ ಗಾಯಕ ಆಗಿರುವಂತಹ ಸೋನು ನಿಗಮ್ ಅವರ ಮಾತನ್ನ ಕೇಳಿಸ್ಕೊಂಡ್ರಲ್ಲ, ಕನ್ನಡ ಕನ್ನಡ ಈ ರೀತಿಯ ಕೂಗಿದ್ದಕ್ಕೆ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಾಗಿತ್ತು. ಇದು ಸೋನು ನಿಗಮ್ರ ಮಾತು. ಕನ್ನಡಿಗರನ್ನ ಏಕಾಏಕಿಯಾಗಿ ಭಯೋತ್ಪಾದಕರಿಗೆ ಹೋಲಿಕೆಯನ್ನ ಮಾಡಿಬಿಟ್ರು. ಅಥವಾ ನಾವು ಕನ್ನಡ ಕನ್ನಡ ಅಂತ ಕೇಳ್ತೀವಲ್ಲ, ಅದನ್ನ ಭಯೋತ್ಪಾದಕರ ದಾಳಿಗೆ ಹೋಲಿಕೆ ಮಾಡಿಬಿಟ್ರು ಈ ಪ್ರಖ್ಯಾತ ಗಾಯಕರಾಗಿರುವಂತಹ ಸೋನು ನಿಗಮ್. ನನಗೆ ಬಹಳ ಆಶ್ಚರ್ಯವಾದಂಥ ವಿಚಾರ ಏನು ಗೊತ್ತಾ? ಕನ್ನಡ ನೆಲದಲ್ಲಿ ನಿಂತು ಕನ್ನಡಿಗರ ಎದುರುಗಡೆ ಅಥವಾ ಅಷ್ಟೊಂದು ಸಾರ್ವಜನಿಕರು ಇದ್ದಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕನ್ನಡವನ್ನ ಆರಾಮಾಗಿ ನಿಂದಿಸಿದಾಗ ಅಥವಾ ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಆರಾಮಾಗಿ ಹೋಲಿಕೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಕಾರ್ಯಕ್ರಮ ಆಯೋಜಕರಾಗ್ಲಿ, ಅಲ್ಲಿದ್ದಂಥ ಕನ್ನಡಿಗರಾಗ್ಲಿ ಅಥವಾ ಸಾರ್ವಜನಿಕರಾಗ್ಲಿ ಒಬ್ಬರೇ ಒಬ್ರು ಇದನ್ನ ಖಂಡಿಸಲಿಲ್ಲ, ಅಥವಾ ಒಬ್ಬರೇ ಒಬ್ರು ಈ ರೀತಿಯಾಗಿ ಸೋನು ನಿಗಮ್ ಮಾತಾಡಬಾರದು ಎನ್ನುವಂಥ ಮಾತನ್ನು ಕೂಡ ಹೇಳಿಲ್ಲ, ಅಥವಾ ಅಲ್ಲಿಂದ ಸೋನು ನಿಗಮ್ ಅವರನ್ನ ಓಡಿಸುವಂತ ಕೆಲಸವನ್ನು ಕೂಡ ಮಾಡಿಲ್ಲ. ನೀವು ಹಾಗೆ ಕಲ್ಪನೆಯನ್ನ ಮಾಡ್ಕೊಳ್ಳಿ, ಇದೇ ಸೋನು ನಿಗಮ್ ಪಂಜಾಬ್ನ ನೆಲದಲ್ಲಿ ನಿಂತು ಅಲ್ಲಿಯ ಭಾಷೆಯನ್ನ ಅವರು ನಿಂದಿಸಿ ಅಥವಾ ಅಲ್ಲಿಯ ಭಾಷಿಗರನ್ನ ಅಥವಾ ಆ ಭಾಗದವರನ್ನ ಭಯೋತ್ಪಾದಕರಿಗೆ ಹೋಲಿಕೆಯನ್ನ ಮಾಡಿಬಿಟ್ಟಿದ್ರೆ ಆ ಜನ ಸುಮ್ಮನೆ ಇರ್ತಿದ್ರ? ಅಥವಾ ತಮಿಳುನಾಡಿನಲ್ಲಿ ಸೋನು ನಿಗಮ್ ಹೀಗೆ ಮಾಡಿದ್ರೆ ಸುಮ್ಮನೆ ಇರ್ತಿದ್ರ? ಇಲ್ಲ, ಅಲ್ಲಿಂದಲೇ ಸೋನು ನಿಗಮ್ನ ಓಡಿಸ್ಬಿಡ್ತಾ ಇದ್ರು. ಸೋನು ನಿಗಮ್ ಮತ್ತೆ ಆ ರಾಜ್ಯಕ್ಕೆ ಬರಬಾರದು ಅಂತಹದ್ದೊಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಡ್ತಾ ಇದ್ರು. ಆದ್ರೆ ದುರಂತ ಅಥವಾ ಆಶ್ಚರ್ಯ ಎಲ್ಲವೂ ಕೂಡ ಕನ್ನಡಿಗರು ಮಾತ್ರ ಎಲ್ಲವನ್ನೂ ಕೂಡ ಸಹಿಸಿಕೊಳ್ತಾರೆ, ಎಲ್ಲದಕ್ಕೂ ಕೂಡ ತಲೆಬಾಗೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ನೆಲದಲ್ಲಿ ಕನ್ನಡಕ್ಕೆ ಈ ಪರಿಸ್ಥಿತಿ ಬಂದಿದ್ದು, ಅಥವಾ ಎಲ್ಲೆಲ್ಲಿಂದಲೋ ಬಂದು ಕನ್ನಡಿಗರ ಬಗ್ಗೆ ಅಥವಾ ಕನ್ನಡದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದಿಕ್ಕೆ ಶುರು ಮಾಡ್ಕೊಂಡಿದ್ದು. ಇನ್ನೊಂದು ವಿಚಾರ ಅಂದ್ರೆ ಸೋನು ನಿಗಮ್ ಕೂಡ ಅರ್ಥ ಮಾಡ್ಕೊಳ್ಬೇಕು, ಕನ್ನಡಿಗರ ಹೃದಯ ಎಷ್ಟು ವಿಶಾಲವಾಗಿದೆ. ನಾನು ಬೇರೆ ಕಡೆಗಳಲ್ಲಿ ಹೋಗಿ ಅವರ ಭಾಷೆಯನ್ನು ಹಾಗೆ ನಿಂದಿಸಬಹುದಿತ್ತ? ಸಾಧ್ಯ ಇಲ್ಲ ಅನ್ನೋದನ್ನ ಸೋನು ನಿಗಮ್ ಅರ್ಥ ಮಾಡ್ಕೊಳ್ಬಹುದಿತ್ತು. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇವರೆಲ್ಲರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರನ್ನ ಅಥವಾ ಕನ್ನಡ ಭಾಷೆಯನ್ನ ಯಾವ ರೀತಿಯಾಗಿ ಬಿಂಬಿಸ್ತಾರೆ ಗೊತ್ತಾ? ಕನ್ನಡಿಗರಿಗೆ ಕನ್ನಡದ ಬಗ್ಗೆ ವಿಪರೀತವಾದಂಥ ಅಭಿಮಾನ ಅಥವಾ ಅಂಧತ್ವ ಅಥವಾ ಅಂಧಾಭಿಮಾನ. ಈ ಕಾರಣಕ್ಕಾಗಿ ಬೇರೆ ರಾಜ್ಯದವರಿಗೆ ಹಾಗಾಗ್ತಿದೆ ಹೀಗಾಗ್ತಿದೆ ಅಥವಾ ಬೇರೆ ರಾಜ್ಯದವ್ರ ಮೇಲೆ ದಬ್ಬಾಳಿಕೆ ಮಾಡ್ಲಾಗ್ತಿದೆ ಹಾಗೆ ಹೀಗೆ ಅಂತ ಇವರೆಲ್ಲರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಬಿಂಬಿಸೋದು. ಮೊನ್ನೆ ಮೊನ್ನೆ ಒಬ್ಬ ವಿಂಗ್ ಕಮಾಂಡರ್ ಮಾಡೋದ್ನಲ್ಲ, ಆ ವಿಂಗ್ ಕಮಾಂಡರ್ ಮಾಡಿದ್ದು ಕೂಡ ಅದೇ ಕೆಲಸವನ್ನ. ರಾಷ್ಟ್ರೀಯ ಮಾಧ್ಯಮಗಳು ಅದನ್ನ ಬಿತ್ತರಿಸಿದ್ದೇ ಬಿತ್ತರಿಸಿದ್ದು, ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರನ್ನ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವೂ ಕೂಡ ಆಯ್ತು. ಇಲ್ಲಿ ಸೋನು ನಿಗಮ್ ಕೂಡ ಅಥವಾ ಸೋನು ನಿಗಮ್ ಅಂಥವರು ಕೂಡ ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರ ಕುರಿತಾಗಿ ಅವರೊಂದು ಲೇಬಲ್ ಹಚ್ಚೋದು ಅಥವಾ ಕನ್ನಡಿಗರನ್ನ ಬಿಂಬಿಸೋದು ಅದೇ ರೀತಿಯಾಗಿ. ಆದ್ರೆ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಕನ್ನಡಿಗರದ್ದು ಹೃದಯ ವಿಶಾಲ.
ಆ ಕಾರಣಕ್ಕಾಗಿಯೇ ನೀವು ಕನ್ನಡಿಗರ ಮುಂದೆ ಕನ್ನಡವನ್ನ ನಿಂದಿಸಿದಾಗಲೂ ಕೂಡ ಅಥವಾ ಭಯೋತ್ಪಾದಕರಿಗೆ ಹೋಲಿಕೆ ಮಾಡಿದಾಗಲೂ ಕೂಡ ಕನ್ನಡಿಗರು ನಿಮ್ಮನ್ನ ಆರಾಮಾಗಿ ಬಿಟ್ಟು ಕಳಿಸ್ಬಿಟ್ರು. ಈ ಕ್ಷಣಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹತ್ತು ಹದಿನೈದು ಜನ ಇದಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸ್ತಿದ್ದಾರೆ ಬಿಟ್ರೆ ಬಹಳ ದೊಡ್ಡ ಮಟ್ಟಿಗೆ ಖಂಡನೆ ಆಗ್ಲಿ ಆಕ್ರೋಶವಾಗ್ಲಿ ಯಾವುದೂ ಕೂಡ ವ್ಯಕ್ತವಾಗ್ತಿಲ್ಲ. ಬೇರೆ ರಾಜ್ಯದಲ್ಲಿ ಹೀಗಾಗೋದಿಕ್ಕೆ ಸಾಧ್ಯವೇ ಇರಲಿಲ್ಲ. ಅಲ್ಲಿ ತೀವ್ರವಾದಂಥ ಆಕ್ರೋಶ, ಖಂಡನೆ ಎಲ್ಲವೂ ಕೂಡ ವ್ಯಕ್ತವಾಗ್ತಿತ್ತು. ಇದನ್ನ ಸೋನು ನಿಗಮ್ ಅಂತವ್ರು ಅರ್ಥ ಮಾಡ್ಕೊಳ್ಬೇಕು. ಈಗ ಸೋನು ನಿಗಮ್ ಹೇಳೋದಕ್ಕೆ ಹೊರಟಿದ್ದು ಏನು, ಒಂದಷ್ಟು ವಿಚಾರವನ್ನ ನಾನಿಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಸೋನು ನಿಗಮ್ ಹೇಳೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ಅಲ್ಲಿ ಈ ಭಯೋತ್ಪಾದಕ ದಾಳಿ ಯಾಕ ಯಾಕಾಗತ್ತೆ ಹೇಳಿ, ಒಂದು ಧರ್ಮದ ಬಗ್ಗೆ ವಿಪರೀತವಾದಂಥ ಅಫೀಮು, ಅಂಧಾಭಿಮಾನ ಅಥವಾ ಧರ್ಮವನ್ನು ತಲೆಗೆ ವಿಪರೀತವಾಗಿ ಹಚ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಭಯೋತ್ಪಾದಕ ದಾಳಿ ಆಗುತ್ತೆ. ಇಲ್ಲಿ ಸೋನು ನಿಗಮ್ ಅದನ್ನೇ ಕನ್ನಡಕ್ಕೆ ಇಲ್ಲಿ ಹೋಲಿಕೆ ಮಾಡೋದಕ್ಕೆ ಬಂದಿದ್ದವರು. ಅಂದ್ರೆ ಕನ್ನಡದ ಬಗ್ಗೆ ನಿಮಗೆ ಅಂಧಾಭಿಮಾನ, ಕನ್ನಡದ ಬಗ್ಗೆ ನಿಮಗೆ ಹಾಗೆ ಹೀಗೆ, ಆ ಕಾರಣಕ್ಕಾಗಿ ಈ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ಆಯ್ತಲ್ಲ, ಇದು ಕೂಡ ಅದೇ ರೀತಿಯಾಗಿ ಅಂತ ಹೇಳಿ ಸೋನು ನಿಗಮ್ ಇಲ್ಲಿ ಕಂಪೇರ್ ಅನ್ನ ಮಾಡೋದಕ್ಕೆ ಹೋಗಿದ್ದು ಅಥವಾ ಅದನ್ನ ಹೋಲಿಕೆ ಮಾಡೋದಕ್ಕೆ ಹೋಗಿದ್ದು. ಅದು ಏನಿದೆ ನನ್ಗೆ ಅರ್ಥ ಆಗ್ತಿಲ್ಲ. ಸೋನು ನಿಗಮ್ ಆಕಸ್ಮಿಕವಾಗಿ ಮಾತನ್ನ ಹೇಳ್ತಾ ಇರೋದಲ್ಲ, ಈ ಕನ್ನಡ ಅಥವಾ ಬೇರೆ ಭಾಷೆಗಳ ಬಗ್ಗೆ ಅವರ ಹೊಟ್ಟೆ ಒಳಗಡೆ ಇರುವಂತಹ ಕಿಚ್ಚು ಅಥವಾ ಒಂದು ಸಿಟ್ಟು ಏನೋ ಇದೆಯಲ್ಲ, ಅದು ಆ ಮಾತಿನ ಮೂಲಕ ಹೊರಗಡೆ ಬಂದು ಬಿಡುತ್ತು. ಆದ್ರೆ ಸೋನು ನಿಗಮ್ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಅಂದ್ರೆ, ಕನ್ನಡಿಗರು ಯಾವತ್ತೂ ಕೂಡ ಕನ್ನಡದ ಬಗ್ಗೆ ಅಂಧಾಭಿಮಾನವನ್ನ ತೋರಿಸೋದಿಕ್ಕೆ ಹೋಗಿಲ್ಲ. ಕನ್ನಡದ ಬಗ್ಗೆ ನಾವು ಅಭಿಮಾನವನ್ನ ತೋರಿಸ್ತಾ ಇದ್ದೀವಿ ಅಷ್ಟೇ. ನಮ್ಮ ಕನ್ನಡಿಗರು ಕೂಡ ನೀವು ಬೇರೆ ಭಾಷೆಯನ್ನ ಕಲಿಬಾರ್ದಂತ ಯಾರ ಮೇಲೂ ಕೂಡ ದಬ್ಬಾಳಿಕೆ ಒತ್ತಾಯವನ್ನ ಮಾಡ್ತಾ ಇಲ್ಲ. ಕನ್ನಡ ಹೋರಾಟಗಾರರು ಯಾರಿದ್ದಾರೆ ಅಥವಾ ಕನ್ನಡದ ಬಗ್ಗೆ ಹೋರಾಟವನ್ನ ಮಾಡ್ತಿದ್ದಾರಲ್ಲ, ಅವರಿಗೆ ಕನಿಷ್ಠ ನಾಲ್ಕರಿಂದ ಐದು ಭಾಷೆ ಬರುತ್ತೆ. ಜೊತೆಗೆ ನಾವಿಲ್ಲಿ ಬೇರೆ ಭಾಷೆಯನ್ನ ಕಲಿಬಾರ್ದು ಅಥವಾ ಇನ್ನೊಂದು ಮಗದೊಂದು ಏನನ್ನೂ ಕೂಡ ಹೇಳ್ತಾ ಇಲ್ಲ. ದಯವಿಟ್ಟು ಬೇರೆ ಭಾಷೆಯನ್ನ ನಮ್ಮ ಮೇಲೆ ಹೇರಿಕೆಯನ್ನ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು. ದಯವಿಟ್ಟು ಕನ್ನಡಿಗರನ್ನ ನಿಂದಿಸಬೇಡಿ, ತುಚ್ಛವಾಗಿ ಕಾಣಬೇಡಿ ಅಥವಾ ಅವ್ರನ್ನ ಅವಮಾನಿಸಬೇಡಿ. ಇಷ್ಟು ಮಾತ್ರ ನಮ್ಮ ಬೇಡಿಕೆ ಇದೆ. ಕರ್ನಾಟಕದ ನೆಲದಲ್ಲಿ ನಿಂತಂತ ಸಂದರ್ಭದಲ್ಲಿ ಕನ್ನಡ ಭಾಷೆಗೆ ಗೌರವ ಕೊಡಿ, ಕನ್ನಡ ಭಾಷೆಯನ್ನ ಪ್ರೀತಿಯಿಂದ ಕಾಣಿ ಅಥವಾ ಕನ್ನಡಿಗರನ್ನ ಪ್ರೀತಿಯಿಂದ ನೋಡಿ, ಇದನ್ನ ನಾವು ಹೇಳ್ತಾ ಇರೋದು. ಆದ್ರೆ ಅವರು ಬಿಂಬಿಸೋದಿಕ್ಕೆ ಹೊರಟಿರೋದು ಕನ್ನಡದ ಬಗ್ಗೆ ಅವರಿಗೆ ಅಂಧಾಭಿಮಾನ, ಬೇರೆಯವರು ಬಂದ್ಬಿಟ್ರೆ ಹಾಗೆ ಮಾಡ್ಬಿಡ್ತಾರೆ ಹೀಗೆ ಮಾಡ್ಬಿಡ್ತಾರೆ ಅಂತ ಯಾರು ಹೇಳಿ ಸ್ವಾಮಿ? ಆ ಕಾರಣಕ್ಕಾಗಿಯೇ ಕರ್ನಾಟಕದಲ್ಲಿ ಉತ್ತರ ಭಾರತ ರಾಜ್ಯದವರು ಆರಾಮಾಗಿ ಇಲ್ಲಿ ವಾಸ ಮಾಡ್ತಿದ್ದಾರೆ. ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಕನ್ನಡ ಭಾಷೆಯನ್ನೇ ಕಲಿಯದೆ, ಕನ್ನಡದ ಬಗ್ಗೆ ಒಂದು ಸಣ್ಣ ಅಂದ್ರೆ ಏನು ಗೊತ್ತೇ ಕೂಡ ಇಲ್ಲದೆ, ಕನ್ನಡದ ಬಗ್ಗೆ ಆ ಆಯ್ಕೆ ಕೂಡ ಗೊತ್ತಿಲ್ಲದೆ ಇಲ್ಲಿ ಆರಾಮಾಗಿ ವಾಸ ಮಾಡ್ತಿದ್ದಾರೆ, ಇಲ್ಲಿ ದುಡಿಮೆ ಮಾಡ್ತಿದ್ದಾರೆ, ಇಲ್ಲಿ ಆರಾಮಾಗಿ ಬೇಕಾದಷ್ಟು ಸಂಪಾದನೆ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅದನ್ನ ಸೋನು ನಿಗಮ್ ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಕನ್ನಡಿಗರು ದಬ್ಬಾಳಿಕೆ ಮಾಡ್ಬಿಡ್ತಾರೆ, ದೌರ್ಜನ್ಯವನ್ನ ಮಾಡ್ಬಿಡ್ತಾರೆ, ಕನ್ನಡವನ್ನ ಹೇರಿಕೆ ಮಾಡ್ಬಿಡ್ತಾರೆ ಅಂದ್ರೆ ಇವ್ರು ಯಾರು ಕೂಡ ಎರಡು ದಿನವೂ ಇಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಆದ್ರೆ ಅದು ಯಾವುದನ್ನು ಕೂಡ ನಾವು ಮಾಡೋದಿಲ್ಲ. ನಾವು ಪ್ರತಿಯೊಬ್ಬರನ್ನೂ ಕೂಡ ಪ್ರೀತಿಯಿಂದ ನೋಡ್ತೀವಿ. ಅತಿಥಿ ದೇವೋಭವ ಎನ್ನುವಂಥ ಪರಿಕಲ್ಪನೆಯಲ್ಲಿ ನಾವೆಲ್ಲರೂ ಕೂಡ ಇರೋದು. ಅವ್ರು ಯಾವ ಭಾಷೆಯನ್ನ ಮಾತಾಡ್ತಾರೋ ಅದೇ ಭಾಷೆಯಲ್ಲಿ ಉತ್ತರ ಕೊಡೋದಕ್ಕೆ ಕನ್ನಡಿಗರು ಪ್ರಯತ್ನವನ್ನ ಪಡ್ತಾರೆ. ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಕನ್ನಡವನ್ನ ಹೇರಿಕೆ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಕನ್ನಡದಲ್ಲೇ ಮಾತಾಡಬೇಕು ಅಂತ ಒತ್ತಾಯಿಸ್ತಾ ಇಲ್ಲ. ಕನ್ನಡದಲ್ಲೇ ನೀವು ಜೀವಿಸಬೇಕು ಎನ್ನುವಂಥ ಒತ್ತಾಯ ಯಾರಿಂದಲೂ ಕೂಡ ಇಲ್ಲ. ನಮ್ಮೆಲ್ಲರ ಬೇಡಿಕೆ ಇರೋದು ಇಷ್ಟೇ, ಕನ್ನಡವನ್ನ ಅವಮಾನಿಸಬೇಡಿ, ಕನ್ನಡವನ್ನ ನಿಂದಿಸಬೇಡಿ, ಕನಿಷ್ಠ ಕನ್ನಡಕ್ಕೆ ಗೌರವ ಕೊಡುವಂತ ಪ್ರಯತ್ನವನ್ನ ಮಾಡಿ ಅಂತ ಹೇಳಿ. ಈ ಕಾರಣಕ್ಕಾಗಿಯೇ ನಾವು ವಿಶಾಲ ಹೃದಯದವರ ಆದಂಥ ಕಾರಣಕ್ಕಾಗಿ ಇವತ್ತು ಬೆಂಗಳೂರಿನಲ್ಲಿ ನಿಮಗೆ ಎಷ್ಟೋ ಏರಿಯಾಗಳಿಗೆ ಹೋದಂಥ ಸಂದರ್ಭದಲ್ಲಿ ಅದು ಕರ್ನಾಟಕ ಅಂತ ಅನ್ಸೋದೇ ಇಲ್ಲ. ನೀವು ಒಂದಷ್ಟು ಏರಿಯಾಗಳಿಗೆ ಹೋಗ್ಬಿಟ್ರೆ ಆಂಧ್ರ ಪ್ರದೇಶ ಅನ್ಸುತ್ತೆ, ಇನ್ನೊಂದಷ್ಟು ಏರಿಯಾ ಹೋಗ್ಬಿಟ್ರೆ ತಮಿಳುನಾಡು ಅನ್ಸುತ್ತೆ, ಇನ್ನೊಂದು ಕಡೆ ಕೇರಳ ಅನ್ಸುತ್ತೆ, ಇನ್ನೊಂದಷ್ಟು ರಾಜ್ಯಗಳಿಗೆ ಹೋಗ್ಬಿಟ್ರೆ ಇದು ಯಾವುದೋ ಉತ್ತರ ಭಾರತ ರಾಜ್ಯ ಅಂತ ಅನ್ಸೋದಕ್ಕೆ ಶುರುವಾಗಿಬಿಡುತ್ತೆ. ಇದು ನಮ್ಮ ಕನ್ನಡಿಗರ ದುರಂತ. ಆದರೂ ಕೂಡ ಕನ್ನಡಿಗರನ್ನ ನೀವು ನಿಂದಿಸ್ತೀರಿ ಅಥವಾ ಕನ್ನಡಿಗರನ್ನ ಬೇರೆ ಒಂದು ಹಣೆಪಟ್ಟಿ ಕಟ್ಟುವಂತ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀರಿ. ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಬಹಳ ಆಶ್ಚರ್ಯ ಆಗಿದ್ದ ವಿಡಿಯೋ ಅಂತ ಅನ್ಸಿದ್ ನನಗದು. ಒಂದು ಒಂದಷ್ಟು ಜನ ಇರ್ತಾರಲ್ಲಿ, ಅಲ್ಲಿ ಹೋಗಿ ಯಾರೊಬ್ರು ಯೂಟ್ಯೂಬರು ಅವರಿಗೆ ಮೈಕ್ ಹಿಡಿತಾರೆ, ಕರ್ನಾಟಕದ ಅಫಿಷಿಯಲ್ ಲ್ಯಾಂಗ್ವೇಜ್ ಯಾವುದು ಅಥವಾ ಅತಿ ಹೆಚ್ಚು ಬಳಕೆಯಾಗುವಂಥ ಭಾಷೆ ಯಾವುದು ಅಂತ ಹೇಳಿ. ಅಲ್ಲಿ ಬಹುತೇಕರಿಗೆ ಕನ್ನಡ ಅನ್ನೋದು ಗೊತ್ತೇ ಇಲ್ಲ. ಒಂದಷ್ಟು ಜನ ಹೇಳ್ತಾರೆ ಮಲಯಾಳಂ, ಒಂದಷ್ಟು ಜನ ತಮಿಳು, ಒಂದಷ್ಟು ಜನ ತೆಲುಗು, ಒಂದಷ್ಟು ಜನ ಇಲ್ಲ ಇಲ್ಲ ಇದು ಹಿಂದಿ ಅನ್ಸುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿಯ ಅಫಿಷಿಯಲ್ ಲ್ಯಾಂಗ್ವೇಜ್ ಯಾವುದು ಅಂತ ಗೊತ್ತಿಲ್ಲ, ಅಥವಾ ಇಲ್ಲಿಯ ಜನ ಅತಿ ಹೆಚ್ಚು ಬಳಕೆ ಮಾಡುವಂತ ಭಾಷೆ ಯಾವುದು ಅಂತ ಗೊತ್ತಿಲ್ಲ. ಅಂದ್ರೆ ಅದರ ಅರ್ಥ ಏನ್ ಹೇಳಿ, ಅಲ್ಲಿ ಯಾರ್ಯಾರು ಉತ್ತರವನ್ನ ಕೊಟ್ಟರೋ ಅವರೆಲ್ಲರ ಕಿವಿಗೆ ಬಿದ್ದಿದ್ದು ಮಲಯಾಳಂ ಜಾಸ್ತಿ ಅಥವಾ ತಮಿಳು ಜಾಸ್ತಿ ಅಥವಾ ತೆಲುಗು ಜಾಸ್ತಿ ಅಥವಾ ಹಿಂದಿ ಜಾಸ್ತಿ, ಅವರ ಕಿವಿಗೆ ಬಿದ್ದಿದ್ದು ಕನ್ನಡ ತೀರಾ ತೀರಾ ಕಡಿಮೆ. ಆದರೂ ಕೂಡ ನಾವು ಸಹಿಸಿಕೊಂಡಿದ್ದೇವೆ, ಆದರೂ ಕೂಡ ಹೊರರಾಜ್ಯದವ್ರನ್ನ ನಾವು ಗೌರವಿಸ್ತೇವೆ, ಪ್ರೀತಿಸ್ತೇವೆ, ಅವರ ಭಾಷೆಯನ್ನು ಕೂಡ ನಾವು ಅಂದ್ರೆ ಎಲ್ಲ ರೀತಿಯಲ್ಲೂ ಕೂಡ ಗೌರವಿಸುವಂತ ಕೆಲಸವನ್ನ ಮಾಡ್ತೇವೆ. ಆದ್ರೆ ಸೋನು ನಿಗಮ್ ಅಂತವರು ಅಥವಾ ಯಾವುದೇ ಕೃತಜ್ಞತೆಯೂ ಕೂಡ ಇಲ್ಲದಂತ ಸೋನು ನಿಗಮ್ ಅಂತವರು ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಹೋಲಿಕೆಯನ್ನ ಮಾಡ್ತಾರೆ. ಆದ್ರೂ ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಸಿಟ್ಟು ಬರೋದಿಲ್ಲ, ಆಕ್ರೋಶವೂ ಕೂಡ ಬರೋದಿಲ್ಲ, ಏನ್ ಹೇಳಬೇಕೋ ಗೊತ್ತಿಲ್ಲ. ಆದ್ರೂ ನಿಮ್ಮಲ್ಲಿ ಒಂದಷ್ಟು ಜನ ಇದನ್ನ ಸಮರ್ಥಿಸಿಕೊಳ್ತಾ ಇದ್ದೀರಿ, ಆದ್ರೂ ನಿಮ್ಮಲ್ಲಿ ಒಂದಷ್ಟು ಜನ ಅದನ್ನ ಬೆಂಬಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಏನ್ ಹೇಳಬೇಕೋ ಗೊತ್ತಿಲ್ಲ. ಈಗ ಬೆಂಬಲಿಸ್ತಾ ಇದ್ದೀರಲ್ಲ ಅಥವಾ ಬೇರೆ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ತಿದ್ದೀರಲ್ಲ, ನಿಮ್ಮಲ್ಲಿ ಅದೆಷ್ಟೋ ಮಂದಿಗೆ ಕನ್ನಡ ಅನ್ನುವಂಥ ಭಾಷೆ ಅನ್ನವನ್ನ ಹಾಕಿದೆ, ಕನ್ನಡ ಎನ್ನುವಂಥ ಭಾಷೆ ಜೀವನವನ್ನ ಕೊಟ್ಟಿದೆ, ಬದುಕನ್ನ ಕೊಟ್ಟಿದೆ, ಎಲ್ಲವನ್ನೂ ಕೂಡ ಕೊಟ್ಟಿದೆ. ಆದ್ರೆ ನೀವು ಇಂಥವರ ಹೇಳಿಕೆಯನ್ನ ಸಮರ್ಥಿಸಿಕೊಳ್ತೀರಿ, ಇಂಥವರ ಹೇಳಿಕೆಯನ್ನ ನೀವು ತಲೆ ಮೇಲೆ ಹೊತ್ತು ಮೆರೆಸೋದಕ್ಕೆ ಶುರು ಮಾಡ್ಕೊಳ್ತೀರಿ. ಆ ಕಾರಣಕ್ಕಾಗಿ ಇವತ್ತು ಕನ್ನಡದಲ್ಲಿ ಕರ್ನಾಟಕದವ್ರಿಗೆ ಇಂಥದ್ದೊಂದು ಪರಿಸ್ಥಿತಿ ಬಂದಿದ್ದು. ಹೀಗೆ ಸಮರ್ಥನೆ ಮಾಡ್ಕೊಳ್ಳಿ, ಹೀಗೆ ಅವನ್ನ ತಲೆ ಮೇಲೆ ಹೊತ್ತು ಮೆರೆಸಿ, ಮುಂದೊಂದು ದಿನ ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಅಸ್ತಿತ್ವವೂ ಕೂಡ ಇರೋದಿಲ್ಲ. ಈಗಲೇ ಅಂಥದ್ದೊಂದು ಪರಿಸ್ಥಿತಿ ಬಂದಿದೆ. ನಮ್ಮಲ್ಲೇ ಎಷ್ಟೋ ಮಕ್ಕಳಿಗೆ ಕನ್ನಡ ಮಾತಾಡ್ತಾರೆ, ಆದ್ರೆ ಕನ್ನಡ ಓದೋದಿಕ್ಕೆ ಬರುತ್ತಾ ಕೇಳಿ? ಬಹುತೇಕರಿಗೆ ಓದೋದಿಕ್ಕೆ ಬರೋದಿಲ್ಲ ಮಕ್ಕಳಿಗೆ.
ಇದು ನಮ್ಮ ದುರಂತ ರೀ. ನಾವು ಅಂಥದ್ದೊಂದು ಪರಿಸ್ಥಿತಿಯನ್ನು ತಂದಿಟ್ಟು ಬಿಟ್ಟಿದ್ದೇವೆ. ಕನ್ನಡ ಹೋರಾಟಗಾರರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತೀರಿ. ಅದೊಂದು ಹೋರಾಟಗಾರರು ಇಲ್ಲ ಅಂತ ಆಗ್ಬಿಟ್ಟಿದ್ರೆ ಕನ್ನಡದ ಪರಿಸ್ಥಿತಿ ಇನ್ನೂ ಎಲ್ಲಿಗೋ ಹೋಗ್ಬಿಡೋದು. ಅವನೇನೋ ಏನೋ ಏನೋ ಓಲಾಟಗಾರರು ಅನ್ನೋದು, ಅಥವಾ ಏನೋ ಹೋರಾಟಗಾರರು ಅನ್ನೋದು, ಹೋರಾಟಗಾರರನ್ನ ವ್ಯಂಗ್ಯವಾಗಿ ಓ ಏನೋ ಹೋರಾಟಗಾರರು ಅನ್ನೋದು, ಅಥವಾ ಅವರೇನೋ ದುಡ್ಡು ತಗೊಂಡೇನೋ ಮಾಡ್ತಾರೆ ಅಂತ ಹೇಳೋದು, ಬ್ಲ್ಯಾಕ್ ಮೇಲರ್ಸ್ ಅನ್ನೋದು, ಇನ್ನೊಂದು ಮಗದೊಂದು, ಬಾಯಿಗೆ ಬಂದಾಗ ಮಾತಾಡ್ಬಿಡ್ತೀರಿ ಅವ್ರ ಬಗ್ಗೆ. ಕನಿ ಸಿಂಪಲ್ ಆಗಿ ಯೋಚನೆ ಮಾಡಿ, ಏನಾದರೂ ಕನ್ನಡ ಹೋರಾಟಗಾರರು ಇಲ್ಲದೆ ಹೋಗಿದ್ದರೆ, ಕನ್ನಡ ಹೋರಾಟಗಾರರು ಕನ್ನಡದ ಬಗ್ಗೆ ಧ್ವನಿಯನ್ನು ಎತ್ತದೇ ಹೋಗಿದ್ದರೆ, ನಿಜವಾಗ್ಲೂ ಹೇಳ್ತೀನಿ, ಬೆಂಗಳೂರಿನಲ್ಲಿ ಇವತ್ತು ಕನ್ನಡದ ಶಬ್ದವೂ ಕೂಡ ಕೇಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಿಂದಿಯಿಂದ ಹಿಡಿದು ಬೇರೆ ಬೇರೆ ಭಾಷೆಗಳು ಇಲ್ಲಿ ಆಳ್ವಿಕೆಯನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾ ಇದ್ವು. ಕನ್ನಡದ ಶಬ್ದವೂ ಕೂಡ ಇವತ್ತು ಕಿವಿಗೆ ಬೀಳ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಮಟ್ಟಿಗೆ ಕನ್ನಡದ ಶಬ್ದ ಕಿವಿಗೆ ಬೀಳ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡವನ್ನ ಬಳಸೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ, ಅಥವಾ ಅಲ್ಲಲ್ಲಿ ಕನ್ನಡದ ಬಗ್ಗೆ ಸ್ವಲ್ಪ ಜನ ಪ್ರೇಮ, ಅಭಿಮಾನ, ಪ್ರೀತಿ ಮೆರಿತಾ ಇದ್ದಾರೆ. ಹೊರರಾಜ್ಯದವರು ಕೂಡ ಕನಿಷ್ಠ ಕನ್ನಡವನ್ನ ಕಲಿಯೋದಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ ಅಂದ್ರೆ ಅದರ ಕ್ರೆಡಿಟ್ ಅನ್ನ ನಾವು ಕನ್ನಡ ಹೋರಾಟಗಾರರಿಗೆ ಕೊಡಬೇಕು. ನೀವು ದಯವಿಟ್ಟು ಅವ್ರನ್ನ ಓಲಾಟಗಾರರು, ಹೋರಾಟಗಾರರು, ಮತ್ತೊಂದು ಮಗದೊಂದು ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ಹೋಗಬೇಡಿ ದಯವಿಟ್ಟು. ಹಾಗೆಲ್ಲ ನಾವು ನಮ್ಮವರನ್ನ ನಿಂದಿಸಿದಂಥ ಕಾರಣಕ್ಕಾಗಿ, ನಮ್ಮವರನ್ನ ಆಡ್ಕೊಂಡಂಥ ಕಾರಣಕ್ಕಾಗಿ ಇವತ್ತು ನಮಗೆ ಈ ಸ್ಥಿತಿ ಬಂದಿರೋದು. ಇನ್ನು ಸೋನು ನಿಗಮ್ ವಿಚಾರಕ್ಕೆ ಬರೋದಾದ್ರೆ, ಸೋನು ನಿಗಮ್ ಕನ್ನಡ ಹಾಡನ್ನು ಹಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರು ಜೀವನದಿ ಸಿನಿಮಾದಲ್ಲಿ ಪ್ರಪ್ರಥಮ ಹಾಡನ್ನು ಹಾಡಿದ್ದು. ಅದಾದ ಬಳಿಕವೂ ಕೂಡ ಸಾಲು ಸಾಲು ಅವಕಾಶಗಳು ಸಿಗ್ತಾ ಹೋಯ್ತು. ಏನು ಕಂಟಿ ಸಿನಿಮಾದೊಂದು ಹಾಡಿದೆಯಲ್ಲ, ಏನೋ ಬಾನಲ್ಲೇ ಈ ಚಂದಿರ ಅಂತೇನೋ ಬರ್ತಲ್ಲ, ಅದು ಆಗ ಸೂಪರ್ ಹಿಟ್ ಆದಂಥ ಹಾಡು. ಅದಾದ ಬಳಿಕವೂ ಕೂಡ ಕನ್ನಡದಲ್ಲಿ ಸಾಲು ಸಾಲು ಅವಕಾಶ ಸಿಗ್ತಾ ಹೋಯ್ತು. ಎರಡ್ ಸಾವಿರದ ಆರರ ಮುಂಗಾರು ಮಳೆ ಸಿನಿಮಾ ಸೋನು ನಿಗಮ್ ಬದುಕನ್ನ ಬದಲಿಸಿ ಬಿಡ್ತು. ಯಾಕೆ ಬದಲಿಸಿ ಬಿಡ್ತು ಅಂತ ಹೇಳ್ತಿದ್ದೀನಂದ್ರೆ, ಸೋನು ನಿಗಮ್ ಮೊದಲು ಸೂಪರ್ ಸ್ಟಾರ್ ಅಲ್ಲ ಅಂತಲ್ಲ, ಅದ್ಭುತವಾದಂಥ ಪ್ರತಿಭೆ, ಅದರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಎರಡು ಸಾವಿರನೇ ಇಸವಿಯ ಸಂದರ್ಭದಲ್ಲಿ ಪೀಕಲ್ಲಿ ಇದ್ದಂಥವ್ರು ಸೋನು ನಿಗಮ್. ಹಿಂದಿ ಸೇರಿದಂತೆ ಬೇರೆ ಬೇರೆ ಭಾಷೆಗಳಲ್ಲಿ ಅದ್ಭುತವಾದಂಥ ಅವಕಾಶ ಸಿಗ್ತಾ ಇತ್ತು. ಆದ್ರೆ ಮುಂಗಾರು ಮಳೆ ಸಿನಿಮಾ ಬರುವಂತಹ ಸಂದರ್ಭದಲ್ಲಿ ಸೋನು ನಿಗಮ್ ಹಿಂದಿಯವರಿಗೂ ಕೂಡ ಬೇಡ ಆಗ್ಬಿಟ್ಟಿದ್ರು. ಸೋನು ನಿಗಮ್ಗೆ ಪೈಪೋಟಿಯನ್ನು ಕೊಡೋದಕ್ಕೆ ಸಾಕಷ್ಟು ಮಂದಿ ಬಂದಾಗ್ಬಿಟ್ಟಿತ್ತು. ಅಥವಾ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಸೋನು ನಿಗಮ್ರನ್ನ ಬದಿಗಿಟ್ಟು ಬಿಟ್ಟಿದ್ರು. ಮತ್ತೆ ಸೋನು ನಿಗಮ್ಗೆ ಬದುಕನ್ನ ಕೊಟ್ಟಿದ್ದು, ಅಥವಾ ಇವತ್ತು ಜಗತ್ತಿನ ಬೇರೆ ಬೇರೆ ವೇದಿಕೆಗಳಲ್ಲಿ ಹಾಡೋದಕ್ಕೆ ಇನ್ನಷ್ಟು ಅವಕಾಶವನ್ನು ಒದಗಿಸಿಕೊಟ್ಟಿದ್ದು ಕನ್ನಡದ ನೆಲ, ಕನ್ನಡದ ಮುಂಗಾರು ಮಳೆ ಎನ್ನುವಂಥ ಸಿನಿಮಾ. ಅದಾದ ಬಳಿಕ ಕರ್ನಾಟಕದಲ್ಲಿ ಸೋನು ನಿಗಮ್ ಫಿಕ್ಸ್ ಆಗಿ ಹೋಗಿಬಿಟ್ರು. ಆರಾಮಾಗಿ ಸೋನು ನಿಗಮ್ ಹಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಕನ್ನಡಿಗರು ಕೂಡ ಅವ್ರು ನಮ್ಮವರೇ ಅಂತೇಳಿ ಪ್ರೀತಿಯಿಂದ ಸ್ವೀಕರಿಸಿ ಬಿಟ್ಟರು. ಕನ್ನಡದಲ್ಲಿ ಸೋನು ನಿಗಮ್ ಬೇಕಾದಷ್ಟು ದುಡ್ಡನ್ನ ಮಾಡಿದ್ದಾರೆ, ಬೇಕಾದಷ್ಟು ಗೌರವವನ್ನು ಸಂಪಾದನೆ ಮಾಡಿದ್ದಾರೆ. ಸೋನು ನಿಗಮ್ ಇಲ್ಲ ಅಂದ್ಬಿಟ್ಟಿದ್ರೆ ಕನ್ನಡದ ಬೆಳಿತಾನೆ ಇರ್ಲಿಲ್ವಾ? ಅಥವಾ ಕನ್ನಡ ಹಾಡನ್ನು ಯಾರಿಗೂ ಹಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವಾ? ಇಲ್ಲ, ಇದ್ರು. ರಾಜೇಶ್ ಕೃಷ್ಣನ್ ಅಂತವ್ರಿದ್ರು, ಹೇಮಂತ್ ಅಂತವ್ರಿದ್ರು, ಇನ್ನು ಬೇರೆ ಬೇರೆಯವ್ರು ಬೇಕಾದಷ್ಟು ಇದ್ರು ಅವಕಾಶಗಳನ್ನ ಕೊಟ್ಟಿದ್ರೆ. ಆದ್ರೂ ನಮ್ಮವ್ರು ಸೋನು ನಿಗಮ್ಗೆ ಕರ್ಕೊಂಡು ಬಂದು ಅವಕಾಶವನ್ನು ಮಾಡಿಕೊಟ್ರು. ಹೀಗಾಗಿ ಕನ್ನಡದಿಂದ ಸೋನು ನಿಗಮ್ ಬೆಳೆದ್ರು, ಸೋನು ನಿಗಮ್ ಇಂದ ಕನ್ನಡ ಬೆಳೆದಿದ್ದಲ್ಲ.
ಆದ್ರೆ ಸೋನು ನಿಗಮ್ ಇದು ಅರ್ಥ ಆಗ್ತಿಲ್ಲ. ಸೋನು ನಿಗಮ್ ತಲೆಗೆ ಹಚ್ಕೊಂಡ್ ಬಿಟ್ಟಿದ್ದಾರೆ, ಅಯ್ಯೋ ನನ್ನಿಂದ ಕನ್ನಡ ಬೆಳೆದು ಬಿಡ್ತು, ನನ್ನಿಂದ ಹಾಡುಗಳು ಸೂಪರ್ ಹಿಟ್ ಆಗಿಬಿಟ್ವು ಅಂತ ಹೇಳಿ. ಹಾಗಂದ್ಕೊಂಡ್ರೆ ಅದು ಸೋನು ನಿಗಮ್ನ ಮೂರ್ಖತನ. ರಾಜೇಶ್ ಕೃಷ್ಣನ್ ಅಂತ ಎಷ್ಟೋ ಸೂಪರ್ ಹಿಟ್ ಹಾಡುಗಳನ್ನು ಕೊಟ್ಟು ಬಿಟ್ಟಿದ್ರು. ಆದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಸೋನು ನಿಗಮ್ಗೆ ಅವಕಾಶ ಸಿಕ್ತು, ಅದನ್ನು ಚೆನ್ನಾಗಿ ಬಳಸ್ಕೊಂಡ್ರು, ಕನ್ನಡದಲ್ಲಿ ಬೇಕಾದಷ್ಟು ಹಾಡುಗಳನ್ನ ಹಾಡ್ಬಿಟ್ರು, ಕನ್ನಡದ ಮನೆ ಮಗ ಆಗಿಬಿಟ್ರು ಸೋನು ನಿಗಮ್. ಆದ್ರೆ ಸೋನು ನಿಗಮ್ಗೆ ಇದು ಯಾವುದ್ರ ಬಗ್ಗೆಯೂ ಕೂಡ ಕೃತಜ್ಞತೆ ಇಲ್ಲ. ಏನಾಗಿದ್ದು ಅಂದ್ರೆ, ಒಂದು ಕಾ ಕಾಲೇಜಿನ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಸಂಗೀತ ಕಾರ್ಯಕ್ರಮಕ್ಕೆ. ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮ ಅದು, ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ನಡೆದಂಥ ಕಾರ್ಯಕ್ರಮ. ಆರಂಭದಲ್ಲಿ ಕನ್ನಡದ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನೇ ಸೋನು ನಿಗಮ್ ಆಡಿದ್ರು. ಅಲ್ಲಿದ್ದಂಥ ಓರ್ವ ಯುವಕ ಏನ್ ಮಾಡ್ತಾರೆ, ಕನ್ನಡ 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 ಅಂತ ಕೂಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಕರ್ನಾಟಕ ನೆಲದಲ್ಲಿ ಇದ್ದೀರಿ, ದಯವಿಟ್ಟು ಕನ್ನಡ ಹಾಡನ್ನ ಹಾಡಿ ಅನ್ನೋದು ಅವರ ಬೇಡಿಕೆ ಆಗಿತ್ತು. ಆಗ ಸೋನು ನಿಗಮ್ಗೆ ಸಿಟ್ಟಿಗೆದ್ದು ಬಿಟ್ರಪ್ಪ, ಕನ್ನಡ ಕನ್ನಡ ಕನ್ನಡ, ಈ ಕಾರಣಕ್ಕಾಗಿ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿಯಾಗಿದ್ದು ಅಂತ ಹೇಳಿ ಏಕಾಏಕಿಯಾಗಿ ಮನಸ್ಸಿಗೆ ಬಂದ ಹಾಗೆ ಭಯೋತ್ಪಾದಕರಿಗೆ ಹೋಲಿಕೆಯನ್ನ ಮಾಡೇ ಬಿಟ್ರು ಕನ್ನಡಿಗರನ್ನ. ಕನ್ನಡಿಗರು ಸುಮ್ಮನೆ ಕುತ್ಕೊಂಡು ಅದನ್ನು ನೋಡಿದ್ರು. ಅದಾದ ಬಳಿಕ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಪುಟ್ಟದಾಗ ಆಕ್ರೋಶ ಅಂಥದ್ದೆಲ್ಲವೂ ಕೂಡ ವ್ಯಕ್ತವಾಗ್ತಾ ಇದೆ. ನೀವು ಕರ್ನಾಟಕಕ್ಕೆ ಬಂದಾಗ, ಕನ್ನಡದ ನೆಲದಲ್ಲಿ ನಿಂತ್ಕೊಂಡಾಗ ನಿಮ್ಮ ಕನ್ನಡ ಹಾಡು ಹಾಡಿ ಅಂತ ಹೇಳಬಾರ್ದಾ? ನಾನು ಆ ಹುಡುಗನನ್ನು ಅಭಿನಂದಿಸ್ತೀನಿ. ಕನ್ನಡ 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 ಅಂತೇಳಿ ಯಾರು ಕೂಗಿದ್ರೋ, ಯಾರು ಸೋನು ನಿಗಮ್ಗೆ ಒತ್ತಾಯಿಸಿದ್ರೋ ಅವರನ್ನು ನಾನು ಅಭಿನಂದಿಸ್ತೀನಿ. ಯಾಕಂದ್ರೆ ಅವ್ರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇದೆ, ಅಭಿಮಾನ ಇದೆ. ಆ ಪ್ಲೇಸ್ನಲ್ಲಿ ನಾವಿದ್ದಿದ್ರು ಕೂಡ ಅಂತ ಮಾತನ್ನು ಹೇಳ್ತಿದ್ವೋ ಇಲ್ಲೋ ಗೊತ್ತಿಲ್ಲ, ಯಾವ ಹಾಡನ್ನು ಹಾಡಿದ್ರು ಸುಮ್ಮನೆ ಕೇಳ್ಕೊಂಡು ಬರ್ತಿದ್ವಿ ಅಂತ ಅನ್ಸತ್ತೆ. ಹೌದು, ಹಾಡಿಗೆ ಭಾಷೆ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಎಲ್ಲವೂ ಕೂಡ ಹೌದು. ಹಾಗಂತೇಳಿ ನಾವು ಕನ್ನಡದ ಅಭಿಮಾನವನ್ನೇ ಮೆರಿಬಾರ್ದು, ಕನ್ನಡದ ಬಗ್ಗೆ ಪ್ರೀತಿಯನ್ನೇ ತೋರಿಸಬಾರ್ದು, ಕನ್ನಡ ಹಾಡನ್ನು ಕನ್ನಡ ನೆಲದಲ್ಲಿ ನಿಂತು ಹಾಡಿ ಅಂತಲೂ ಕೂಡ ಕೇಳ್ಕೊಳ್ಬಾರ್ದು ಅಂದ್ರೆ ಏನರ್ಥ ಇದು? ಏನರ್ಥ ಇದು? ಇದು ಸೋನು ನಿಗಮ್ ಅವರಿಗೆ ಅಂತ ಅರ್ಥ ಆಗ್ತಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಅದೆಲ್ಲದಕ್ಕೂ ಕೂಡ ಕಾರಣ ನಾವೇ. ಕನ್ನಡ ನೆಲದಲ್ಲೇ ಹುಟ್ಟಿದ್ದೇವೆ, ಕನ್ನಡವನ್ನೇ ಮಾತಾಡ್ತಿದ್ದೇವೆ, ಕನ್ನಡವೇ ಬದುಕನ್ನು ಕೊಟ್ಟಿದೆ, ಕನ್ನಡವೇ ನಮಗೆ ಅನ್ನವನ್ನು ಕೊಟ್ಟಿದೆ. ಆದರೂ ಕೂಡ ಕನ್ನಡದ ಬಗ್ಗೆ ನಮಗೆ ಪ್ರೀತಿ ಇಲ್ಲ, ಅಭಿಮಾನ ಇಲ್ಲ. ನಾವು ಕನ್ನಡದ ಬಗ್ಗೆ ಯಾರೇ ನಿಂದಿಸಿದ್ರು ಕೂಡ ನಾವು ಸೈಲೆಂಟ್ ಆಗಿರ್ತೀವಿ, ಅಥವಾ ನಿಂದಿಸಿದವರನ್ನೇ ನಾವು ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತೀವಿ. ಇನ್ನೆಷ್ಟು ದಿನಗಳ ಕಾಲ ಇದು ಮುಂದುವರಿಯುತ್ತೋ ಗೊತ್ತಿಲ್ಲ. ಹೀಗೆ ಮಾಡ್ತಾ ಇರಿ ಎಲ್ಲರೂ ಕೂಡ. ಕನ್ನಡದ ಬಗ್ಗೆ ಯಾರೇ ಮಾತಾಡಿದ್ರು ಕೂಡ ಸುಮ್ಮನೆ ಇರಿ. ಮುಂದೊಂದು ದಿನ ಎಲ್ಲಿಗೆ ಹೋಗಿ ತಲುಪುತ್ತೆ ನೋಡಿ ಪರಿಸ್ಥಿತಿ. ನಮ್ಮ ಮುಂದಿನ ಪೀಳಿಗೆಯವರು ಓ ಅಂಥದ್ದೊಂದು ಭಾಷೆ ಇತ್ತ ಕನ್ನಡ ಅಂತೇಳಿ ಕೇಳುವಂಥ ಪರಿಸ್ಥಿತಿ ಬಂದಿಲ್ಲ ಅಂದರೆ ಇದು ಮಾಡಿ, ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ. ನಾವು ನಾವೆಲ್ಲರೂ ಸೇರಿ ಅಂಥದ್ದೊಂದು ಪರಿಸ್ಥಿತಿ ತಂದಿಟ್ಕೊಂಡಿದ್ದೇವೆ. ಈಗಲಾದರೂ ಅರ್ಥ ಮಾಡ್ಕೊಳ್ಳಿ. ಸೋನು ನಿಗಮ್ ಅಂತ ಗಾಯಕರಿಗೆ, ಹೌದು ಅಪ್ಪಟವಾದಂಥ ಪ್ರತಿಭೆ, ಕನ್ನಡವನ್ನ ನಿಂದಿಸಿದಂಥ ಕಾರಣಕ್ಕಾಗಿ ಶಿಕ್ಷೆಯ ರೂಪದಲ್ಲಿ ಬ್ಯಾನ್ ಮಾಡಲೇಬೇಕು. ಹಾಗೇನಾದರೂ ಅವರನ್ನ ಕರ್ಕೊಂಡು ಬಂದು ಹಾಡನ್ನ ಹಾಡಿಸಿದ್ರೆ ಆ ಸಿನಿಮಾವನ್ನ ನಾವೆಲ್ಲರೂ ಕೂಡ ತಿರಸ್ಕರಿಸಬೇಕು. ಕನಿಷ್ಠ ಇಷ್ಟಾದರೂ ಮಾಡದೆ ಹೋದರೆ ಇಷ್ಟಾದರೂ ಮಾಡದೆ ಹೋದರೆ ಯಾರಿಗೂ ಕೂಡ ಕನ್ನಡದ ಬಗ್ಗೆ ನಿಂದಿಸಬಾರ್ದು, ಕನ್ನಡವನ್ನ ಅವಮಾನಿಸಬಾರ್ದು ಎನ್ನುವಂಥ ಸಣ್ಣ ಭಯವೂ ಕೂಡ ಬರೋದಿಲ್ಲ. ಮನಸ್ಸಿಗೆ ಬಂದಾಗ ಮಾತಾಡ್ತಾ ರಾಷ್ಟ್ರ ಮಟ್ಟದಲ್ಲಿ ಬೇಕಾದ ರೀತಿಯಲ್ಲಿ ಬಿಂಬಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.